ರಾಮಾಯಣದಲ್ಲಿ ಹನುಮಂತನ ಪರಾಕ್ರಮದ ಬಗ್ಗೆ ನೂರಾರು ಕುತೂಹಲಕಾರಿ ಕಥೆಗಳು ಪ್ರಚಲಿತದಲ್ಲಿದೆ. ಅವರ ಬಾಲ್ಯದಿಂದ ಕಲಿಯುಗದವರೆಗೆ ನಾವು ಸಾವಿರಾರು ಕಥೆಗಳನ್ನು ಓದಿರ್ತೇವೆ. ಇಂತಹ 5 ಪೌರಾಣಿಕ ಕಥೆಗಳನ್ನು ನಾವು ಇಂದು ತಿಳ್ಕೊಳ್ಳೋಣ. ಶ್ರೀರಾಮನು ತನಗೆ ಯುದ್ಧದಲ್ಲಿ ಸಹಾಯ ಮಾಡಿದ ವಿಭೀಷಣ, ಸುಗ್ರೀವ, ಅಂಗದ ಇತ್ಯಾದಿಗಳಿಗೆ ಕೃತಜ್ಞತೆಯ ಉಡುಗೊರೆಯನ್ನು ನೀಡಿದಾಗ ಲಂಕೆಯನ್ನ ಗೆದ್ದು ಅಯೋಧ್ಯೆಗೆ ಹಿಂದಿರುಗಿದಾಗ ಹನುಮಂತನು ಶ್ರೀರಾಮನಲ್ಲಿ ಹೀಗೆಂದು ಮನವಿ ಮಾಡ್ತಾನೆ. ಓ ವೀರ ಶ್ರೀರಾಮ, ಎಲ್ಲಿಯವರೆಗೆ ರಾಮನ ಕಥೆಯು ಈ ಭೂಮಿಯಲ್ಲಿ ಪ್ರಚಲಿತದಲ್ಲಿದೆಯೋ ಅಲ್ಲಿಯವರೆಗೆ ನನ್ನ ಜೀವವು ನಿಸ್ಸಂದೇಹವಾಗಿ ಈ ದೇಹದಲ್ಲಿ ನೆಲೆಸಿರಬೇಕು ಎಂದು ಕೇಳಿಕೊಳ್ಳುತ್ತಾನೆ. ಆಗ ಶ್ರೀರಾಮನು ಹನುಮಂತನನ್ನ ಕುರಿತು ಅದರಲ್ಲಿ ಸಂದೇಹವಿಲ್ಲ, ಎಲ್ಲಿಯವರೆಗೆ ನನ್ನ ಕಥೆಯು ಪ್ರಪಂಚದಲ್ಲಿ ಪ್ರಚಲಿತದಲ್ಲಿರುತ್ತದೆಯೋ ಅಲ್ಲಿಯವರೆಗೆ ನಿನ್ನ ಕೀರ್ತಿಯು ಅಚ್ಚಳಿಯದಾಗಿ ಉಳಿಯುತ್ತದೆ ಮತ್ತು ಉಸಿರು ನಿನ್ನ ದೇಹದಲ್ಲಿ ಉಳಿಯುತ್ತದೆ. ಈ ಜನರು ಇರುವವರೆಗೆ ನನ್ನ ಕಥೆಗಳು ಸಹ ಸ್ಥಿರವಾಗಿರುತ್ತದೆ ಎಂದು ಹೇಳ್ತಾರೆ. ಎರಡನೇದು, ಬಾಲ್ಯದಲ್ಲಿ ಒಮ್ಮೆ ಹನುಮಂತನು ದೇವಗುರು ಬೃಹಸ್ಪತಿಯ ಕೋರಿಕೆಯ ಮೇರೆಗೆ ತಮ್ಮ ತಂದೆಗಾಗಿ ಸಂಜೀವಿನಿ ಪರ್ವತವನ್ನ ಸಾಗರದಿಂದ ಎತ್ತಿದನು. ಇದನ್ನು ನೋಡಿದ ತಾಯಿ ಭಾವುಕಳಾಗ್ತಾಳೆ. ಇದರ ನಂತರ ರಾಮ ರಾವಣ ಯುದ್ಧದ ಸಮಯದಲ್ಲಿ ರಾವಣನ ಮಗ ಮೇಘನಾದನು ಶಕ್ತಿಯ ಬಾಣವನ್ನು ಬಳಸಿದಾಗ ಲಕ್ಷ್ಮಣ ಸೇರಿದಂತೆ ಅನೇಕ ವಾನರರು ಪ್ರಜ್ಞಾಹೀನರಾಗ್ತಾರೆ. ಜಾಮವಂತನ ಆಜ್ಞೆಯ ಮೇರೆಗೆ ಹನುಮಂತನು ಸಂಜೀವಿನಿಯನ್ನ ತೆಗೆದುಕೊಳ್ಳಲು ದ್ರೋಣಾಚಲ ಪರ್ವತದ ಕಡೆಗೆ ಹೋಗ್ತಾರೆ. ಹನುಮಂತನಿಗೆ ಸಂಜೀವಿನಿ ಯಾವುದೆಂದು ತಿಳಿಯದೇ ಇದ್ದಾಗ ಅವನು ಪರ್ವತದ ಒಂದು ಭಾಗವನ್ನು ಎತ್ತಿಕೊಂಡು ಹಿಂತಿರುಗಲು ಪ್ರಾರಂಭಿಸ್ತಾನೆ. ದಾರಿಯಲ್ಲಿ ಕಾಲನೇಮಿ ಎಂಬ ರಾಕ್ಷಸ ಅವನನ್ನ ತಡೆದು ಯುದ್ಧಕ್ಕೆ ಸವಾಲು ಹಾಕತೊಡಗಿದ. ಕಾಲನೇಮಿ ರಾಕ್ಷಸ ರಾವಣನ ಅನುಯಾಯಿ. ರಾವಣನ ಆಜ್ಞೆಯಂತೆ ಕಾಲನೇಮಿ ಹನುಮಂತನ ದಾರಿಯನ್ನ ತಡಿಲಿಕ್ಕೆ ಹೋಗ್ತಾನೆ. ಆದರೆ ರಾಮಭಕ್ತ ಹನುಮಂತನಿಗೆ ಅವನ ಮೋಸ ತಿಳಿದಿರುತ್ತೆ. ತಕ್ಷಣವೇ ಅವನನ್ನ ಕೊಂದು ಹಾಕ್ತಾರೆ. ನೆಕ್ಸ್ಟು ವಿಭೀಷಣ ಮತ್ತು ರಾಮನ ಭೇಟಿಗೆ ಸಂಬಂಧಪಟ್ಟಂತೆ ಸೀತಾಮಾತೆಯನ್ನ ಹುಡುಕಲು ಹನುಮಂತನು ವಿಭೀಷಣನ ಅರಮನೆಗೆ ಹೋದಾಗ ವಿಭೀಷಣನ ಅರಮನೆಯ ಮೇಲೆ ರಾಮನ ಚಿಹ್ನೆಯನ್ನ ಕಿತ್ತಿರುವುದನ್ನ ನೋಡಿ ಅವನು ಸಂತೋಷಪಟ್ಟನು. ಅಲ್ಲಿ ವಿಭೀಷಣನನ್ನ ಭೇಟಿಯಾಗ್ತಾನೆ. ವಿಭೀಷಣನು ಅವನ ಪರಿಚಯವನ್ನ ಕೇಳ್ತಾನೆ ಮತ್ತು ಅವನು ತನ್ನನ್ನ ರಘುನಾಥನ ಭಕ್ತ ಅಂತ ಬಣ್ಣಿಸ್ತಾನೆ. ಹನುಮಂತ ಮತ್ತು ವಿಭೀಷಣನ ಸುದೀರ್ಘ ಸಂಭಾಷಣೆ ನಡೆಸ್ತಾರೆ. ಇದಾದ ನಂತರ ಶ್ರೀರಾಮನು ಲಂಕೆಯನ್ನ ಏರಲು ತಯಾರಿ ನಡೆಸುತ್ತಿರುವ ಸಮಯದಲ್ಲಿ ರಾವಣನೊಂದಿಗೆ ವಿಭೀಷಣನ ವಿವಾದವು ನಡೆಯುತ್ತೆ. ಕೊನೆಯಲ್ಲಿ ವಿಭೀಷಣನು ಅರಮನೆಯನ್ನ ತೊರೆದು ಸಮುದ್ರದ ಬದಿಗೆ ಬರ್ತಾನೆ. ರಾಮನನ್ನ ಭೇಟಿಯಾಗಲು ಉತ್ಸುಕನಾಗ್ತಾನೆ. ವಿಭೀಷಣನು ಬರ್ತಾ ಇರೋದನ್ನ ಕಂಡ ವಾನರಿಗೆ ಶತ್ರುವಿಗೆ ವಿಶೇಷ ದೂತನೊಬ್ಬನಿದ್ದಾನೆಂದು ತಿಳಿಯುತ್ತೆ. ವಿಭೀಷಣನನ್ನ ಯಾರು ನಂಬುವುದಿಲ್ಲ. ಆಗ ಹನುಮಂತನ ಆಜ್ಞೆಯ ಮೇರೆಗೆ ಶ್ರೀರಾಮ ಮತ್ತು ವಿಭೀಷಣರ ಭೇಟಿಯಾಗತ್ತೆ. ನೆಕ್ಸ್ಟು ಮೊದಲು ಬರೆದ ರಾಮಾಯಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಗ್ರಂಥಗಳ ಪ್ರಕಾರ ಹನುಮಂತನು ಬಂಡೆಯ ಮೇಲೆ ತನ್ನ ಉಗುರುಗಳಿಂದ ರಾಮಕಥೆಯನ್ನ ಮೊಟ್ಟ ಮೊದಲ ಬಾರಿಗೆ ಬರೆದನು ಅಂತ ಹೇಳಲಾಗಿದೆ. ಈ ರಾಮಕಥೆಯು ವಾಲ್ಮೀಕಿಯ ರಾಮಾಯಣಕ್ಕಿಂತ ಮುಂಚೆಯೇ ಬರೆಯಲ್ಪಟ್ಟಿದೆ ಮತ್ತು ಇದನ್ನ ಹನುಮದ್ ರಾಮಾಯಣ ಎಂದು ಕರೆಯಲಾಗುತ್ತೆ. ಭಗವಾನ್ ಶ್ರೀರಾಮನು ರಾವಣನನ್ನ ಗೆದ್ದ ನಂತರ ಅಯೋಧ್ಯೆಯಲ್ಲಿ ಆಳ್ವಿಕೆಯನ್ನ ಪ್ರಾರಂಭಿಸಿದಾಗ ಮತ್ತು ಶ್ರೀ ಹನುಮಂತನು ಹಿಮಾಲಯಕ್ಕೆ ಹೋದಾಗ ಈ ಘಟನೆ ಸಂಭವಿಸಿತು. ಅಲ್ಲಿ ಅವರು ಶಿವ ತಪಸ್ಸು ಮಾಡೋ ಸಮಯದಲ್ಲಿ ಬಂಡೆಯ ಮೇಲೆ ಪ್ರತಿದಿನ ತಮ್ಮ ಉಗುರುಗಳಿಂದ ರಾಮಾಯಣದ ಕಥೆಯನ್ನ ಬರೆಯುತ್ತಿದ್ದರು. ಈ ರೀತಿಯಾಗಿ ಅವರು ಭಗವಾನ್ ಶ್ರೀರಾಮನ ಮಹಿಮೆಯನ್ನ ಉಲ್ಲೇಖಿಸಿ ಹನುಮದ್ ರಾಮಾಯಣವನ್ನ ರಚಿಸ್ತಾರೆ. ಸ್ವಲ್ಪ ಸಮಯದ ನಂತರ ಮಹರ್ಷಿ ವಾಲ್ಮೀಕಿಯು ಕೂಡ ವಾಲ್ಮೀಕಿ ರಾಮಾಯಣ ಬರೀತಾರೆ ಮತ್ತು ಅದನ್ನು ಬರೆದ ನಂತರ ಭಗವಾನ್ ಶಂಕರನಿಗೆ ತೋರಿಸಿ ಅವರಿಗೆ ಅರ್ಪಿಸುವ ಬಯಕೆ ಇಟ್ಟಿದ್ರು. ತನ್ನ ರಾಮಾಯಣದೊಂದಿಗೆ ಅವರು ಶಿವನ ನಿವಾಸವಾದ ಕೈಲಾಸ ಪರ್ವತವನ್ನ ತಲುಪಿದ್ರು. ಅಲ್ಲಿ ಅವರು ಹನುಮಂತ ಮತ್ತು ಅವರು ಬರೆದ ಹನುಮದ್ ರಾಮಾಯಣ ನೋಡ್ತಾರೆ. ಹನುಮಂತನ ರಾಮಾಯಣ ನೋಡಿದ ವಾಲ್ಮೀಕಿ ನಿರಾಶೆಗೊಳ್ತಾರೆ. ವಾಲ್ಮೀಕಿಯವರನ್ನ ನೋಡಿ ನಿರಾಸೆಗೆ ಕಾರಣವೇನೆಂದು ಹನುಮಂತನು ಕೇಳ್ತಾನೆ. ಆಗ ಮಹರ್ಷಿಗಳು ಬಹಳ ಕಷ್ಟಪಟ್ಟು ರಾಮಾಯಣವನ್ನ ಬರೆದೆ ಎಂದು ಹೇಳಿದರು. ಆದರೆ ನಿಮ್ಮ ರಾಮಾಯಣವನ್ನು ನೋಡಿದಾಗ ಈಗ ನನ್ನ ರಾಮಾಯಣವು ಉಪಯೋಗಕ್ಕೆ ಬರುವುದಿಲ್ಲ ಎಂದು ತೋರುತ್ತದೆ ಎಂದು ಹೇಳಿದರು. ವಾಲ್ಮೀಕಿಯ ಕೋಪವನ್ನು ತಣಿಸಲು ಹನುಮಂತನು ಪರ್ವತದ ಬಂಡೆಯನ್ನ ಒಂದು ಭುಜದ ಮೇಲೆ ಎತ್ತಿಕೊಂಡು ಇನ್ನೊಂದು ಭುಜದ ಮೇಲೆ ಮಹರ್ಷಿ ವಾಲ್ಮೀಕಿಯರೊಡನೆ ಸಮುದ್ರಕ್ಕೆ ಹೋಗಿ ತಾನು ಬರೆದ ರಾಮಾಯಣವನ್ನು ಶ್ರೀರಾಮನಿಗೆ ಸಮರ್ಪಿಸಿ ಸಮುದ್ರದಲ್ಲಿ ಮುಳುಗಿಸ್ತಾರೆ. ಅಂದಿನಿಂದ ಹನುಮಂತನು ರಚಿಸಿದ ಹನುಮದ್ ರಾಮಾಯಣ ಲಭ್ಯವಿಲ್ಲ. ಅದು ಇನ್ನೂ ಕೂಡ ಸಮುದ್ರದಲ್ಲಿ ಇದೆ ಅನ್ನೋ ನಂಬಿಕೆ ಇದೆ. ನೆಕ್ಸ್ಟು ಹನುಮಂತ ಮತ್ತು ಅರ್ಜುನನಿಗೆ ಸಂಬಂಧಪಟ್ಟದ್ದು. ಅರ್ಜುನನ ರಥದ ಮೇಲೆ ಹನುಮಂತನನ್ನ ಕೂರಿಸುವುದರ ಹಿಂದೆ ಒಂದು ಕಾರಣವಿದೆ ಎಂದು ಆನಂದ ರಾಮಾಯಣದಲ್ಲಿ ವಿವರಿಸಲಾಗಿದೆ. ಒಮ್ಮೆ ಅರ್ಜುನ ರಾಮೇಶ್ವರಂನಲ್ಲಿ ಹನುಮಂತನನ್ನ ಭೇಟಿಯಾಗ್ತಾನೆ. ಈ ಮೊದಲ ಸಭೆಯಲ್ಲಿ ಅರ್ಜುನನು ಹನುಮಂತನನ್ನ ಕುರಿತು, ರಾಮ ಮತ್ತು ರಾವಣನ ನಡುವೆ ಯುದ್ಧ ನಡೆದಾಗ ನೀವು ಅಲ್ಲಿ ಇದ್ದಿದ್ದೀರಾ ಎಂದು ಕೇಳುತ್ತಾನೆ. ಸೇತುವೆಯ ಬಗ್ಗೆ ಹನುಮನು ವಿವರಿಸುತ್ತಿರುವಾಗ ಶ್ರೀಕೃಷ್ಣನು ಅಲ್ಲಿಗೆ ಬಂದು ತಾನು ಆಮೆಯಾಗದಿದ್ದರೆ ಸೇತುವೆ ಮೇಲೆ ಕಾಲಿಡಲು ಸಾಧ್ಯವಾಗುತ್ತಿರಲಿಲ್ಲ ಎಂದು ಹೇಳ್ತಾನೆ. ಇದನ್ನು ಕೇಳಿದ ಹನುಮಂತನಿಗೆ ತುಂಬ ಬೇಸರವಾಗುತ್ತೆ ಮತ್ತು ಕ್ಷಮೆ ಕೇಳ್ತಾರೆ. ಆಗ ಕೃಷ್ಣನು, ನಿರಾಶರಾಗಬೇಡಿ ಮತ್ತು ನೀವು ಅರ್ಜುನನ ರಥದ ಧ್ವಜದ ಮೇಲೆ ಸ್ಥಾನ ಪಡೆಯಬೇಕೆಂದು ನಾನು ಬಯಸ್ತೇನೆ. ಅದಕ್ಕಾಗಿ ದ್ವಾಪರದಲ್ಲಿ ಶ್ರೀ ಹನುಮಂತನು ಮಹಾಭಾರತದ ಯುದ್ಧದಲ್ಲಿ ಅರ್ಜುನನ ರಥದ ಮೇಲೆ ಧ್ವಜದ ಮೇಲೆ ಕುಳಿತಿರ್ತಾನೆ. ಇದಾಯಿತು ಹನುಮಂತನ ಕುರಿತು ಒಂದಷ್ಟು ಆಸಕ್ತಿದಾಯಕ ಕಥೆಗಳು. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.